ಪ್ರಶಸ್ತಿ ಪಡೆದವರಿಗೆ ಗೌರವಪೂರ್ವಕ ಸನ್ಮಾನ ಕಾರ್ಯಕ್ರಮ. ರಾಜ್ಯದಲ್ಲಿ ಒಳಮೀಸಲಾತಿ ವರ್ಗೀಕರಣ ಜಾರಿ ಮಾಡಲು ಸಿದ್ದರಾಮಯ್ಯರವರ ಸರ್ಕಾರ ಸಿದ್ಧವಿದೆ: ಆಹಾರ ಸಚಿವ ಕೆ ಎಚ್ ಮುನಿಯಪ್ಪ. ಚಿಂತಾಮಣಿ ಒಳ ಮೀಸಲಾತಿ ವರ್ಗೀಕರಣವನ್ನು ಜಾರಿ ಮಾಡುವಂತೆ ಸುಪ್ರೀಂಕೋರ್ಟ್ ಆದೇಶ ಮಾಡಿದ್ದು, ಈಗಾಗಲೇ ತೆಲಂಗಾಣ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಒಳಮೀಸಲಾತಿ ವರ್ಗೀಕರಣಕ್ಕೆ ಮುಂದಾಗಿದೆ. ಕರ್ನಾಟಕ ರಾಜ್ಯದಲ್ಲಿಯೂ ಕೂಡ ಒಳ ಮೀಸಲಾತಿ ವರ್ಗೀಕರಣ ಜಾರಿಗೆ ಈಗಾಗಲೇ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹೇರಲಾಗಿದ್ದು, ಶೀಘ್ರದಲ್ಲಿಯೇ ಮುಖ್ಯಮಂತ್ರಿಗಳು ಒಳಮೀಸಲಾತಿ ವರ್ಗೀಕರಣ ಜಾರಿ ಮಾಡಲಿದ್ದಾರೆ ಎಂದು ಆಹಾರ ಸಚಿವ ಕೆಎಚ್ ಮುನಿಯಪ್ಪರವರು ತಿಳಿಸಿದರು. ಚಿಂತಾಮಣಿ ತಾಲೂಕು ಶ್ರೀ ಕ್ಷೇತ್ರ ಕೈವಾರದಲ್ಲಿನ ದಬ್ಬಕುಂಟೆ ಶ್ರೀ ಆಂಜನೇಯಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕ ಸಂಗೀತ ಮತ್ತು ನೃತ್ಯ ಅಕಾಡೆಮಿಯಿಂದ ಕರ್ನಾಟಕ ಸರ್ಕಾರದ ಕರ್ನಾಟಕ ಕಲಾಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಕೈವಾರದ ನಾದಸುಧಾರಸ ಸಂಚಾಲಕ ವಾನರಾಶಿ ಬಾಲಕೃಷ್ಣ ಭಾಗವತರ್, ಚೆನ್ನೈನ Global Human Peace University Social Leader Conference ವತಿಯಿಂದ ಗೌರವ ಡಾಕ್ಟರೇಟ್ ಪಡೆದಿರುವ ಶ್ರೀ ಕ್ಷೇತ್ರ ಕೈವಾರದ ಆಸ್ಥಾನ ಗಾಯಕರಾಗಿ ಸೇವೆ ಸಲ್ಲಿಸಿಸುತ್ತಿರುವ ಅವಗಾನಹಳ್ಳಿ ಡಾಕ್ಟರ್ ಎ ಎಲ್ ವೆಂಕಟೇಶ್ ಹಾಗೂ ತಮಟೆ ಕಲೆ ವಾದನದಲ್ಲಿ ವಿವಿಧ ರಾಜ್ಯಗಳಲ್ಲಿ ತನ್ನ ಪ್ರತಿಭೆಯನ್ನು ಪ್ರದರ್ಶಿಸಿ ಸಮಾಜಕ್ಕೆ ಅಪಾರ ಸೇವೆಯನ್ನು ಸಲ್ಲಿಸಿರುವ ಮಾದಿಗ ದಂಡೋರದ ಕಲಾ ಮಂಡಳಿ ರಾಜ್ಯಾಧ್ಯಕ್ಷ ಕೈವಾರ ಡಾಕ್ಟರ್ ಎಂ ಶ್ಯಾಮ್ ರಾಜ್ ರವರಿಗೆ ಗೌರವಪೂರ್ವಕ ಸನ್ಮಾನ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಮಾದಿಗ ದಂಡೋರದಿಂದ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಕೆಎಚ್ ಮುನಿಯಪ್ಪರವರು ಪಾಲ್ಗೊಂಡು ಕರ್ನಾಟಕ ಕಲಾ ಪ್ರಶಸ್ತಿ ಪಡೆದಿರುವ ವಾನರಾಶಿ ಬಾಲಕೃಷ್ಣ ಭಾಗವತ್ ಹಾಗೂ ಗೌರವ ಡಾಕ್ಟರೇಟ್ ಪಡೆದಿರುವ ಡಾಕ್ಟರ್ ಎಲ್ ವೆಂಕಟೇಶ್ ಹಾಗೂ ಕೈವಾರ ಡಾಕ್ಟರ್ ಎಂ ಶ್ಯಾಮರಾಜ್ ರವರಿಗೆ ಆತ್ಮೀಯವಾಗಿ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಫಲ ತಾಂಬೂಲ ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಿ ಅಭಿನಂದನೆಗಳನ್ನು ಸಲ್ಲಿಸಿ ಶುಭ ಹಾರೈಸಿದರು. ಈ ವೇಳೆ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದ ಸಚಿವ ಕೆ ಎಚ್ ಮುನಿಯಪ್ಪರವರು, ಕೈವಾರ ತಾತಯ್ಯನವರ ತತ್ವಗಳು, ಆದರ್ಶ ಗುಣಗಳು ದೇಶಕ್ಕೆ ಮಾದರಿಯಾಗಿವೆ. ಇಂತಹ ಕ್ಷೇತ್ರದಲ್ಲಿ ನಾದಸುಧಾರಕರಾಗಿ ಸೇವೆ ಸಲ್ಲಿಸುತ್ತಿರುವ ವಾನರಾಶಿ ಬಾಲಕೃಷ್ಣ ಭಾಗವತ್ರವರಿಗೆ ಕರ್ನಾಟಕ ಸರ್ಕಾರ ಕರ್ನಾಟಕ ಕಲಾಶ್ರೀ ಪ್ರಶಸ್ತಿ ನೀಡಿರುವುದು ಸಂತಸದ ವಿಷಯ. ಹಾಗೆಯೇ ಕೈವಾರ ತಾತಯ್ಯನವರ ಜೀವನ ಚರಿತ್ರೆಯನ್ನು ಬುರ್ರಕತೆ ಮೂಲಕ ದೇಶದಾದ್ಯಂತ ಪಸರಿಸುತ್ತಿರುವ ಎ ಎಲ್ ವೆಂಕಟೇಶ್ ಹಾಗೂ ತಮಟೆ ಕಲಾವಿದ ಶ್ಯಾಮ್ ರಾಜ್ ರವರ ಸೇವೆ ಗುರುತಿಸಿ ಗೌರವ ಡಾಕ್ಟರೇಟ್ ನೀಡಿರುವುದು ಶ್ಲಾಘನೀಯ. ಅವರು ಪರಿಶಿಷ್ಟ ಜಾತಿಯಲ್ಲಿನ ಒಳ ಮೀಸಲಾತಿ ವರ್ಗೀಕರಣವನ್ನು ಜಾರಿ ಮಾಡುವಂತೆ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ದು, ಈಗಾಗಲೇ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿರುವ ತೆಲಂಗಾಣ ರಾಜ್ಯದಲ್ಲಿ ಒಳಮೀಸಲಾತಿ ವರ್ಗೀಕರಣವನ್ನು ಜಾರಿ ಮಾಡಲು ಸರ್ಕಾರ ಮುಂದಾಗಿದೆ. ಅದೇ ಕರ್ನಾಟಕ ರಾಜ್ಯದಲ್ಲಿಯೂ ಕೂಡ ಒಳ ಮೀಸಲಾತಿ ವರ್ಗೀಕರಣವನ್ನು ಜಾರಿ ಮಾಡುವಂತೆ ಈಗಾಗಲೇ ನಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ಮೇಲೆ ಒತ್ತಡವನ್ನು ಹೇರಲಾಗಿದ್ದು, ಶೀಘ್ರದಲ್ಲಿಯೇ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಕರ್ನಾಟಕದಲ್ಲಿ ಒಳಮೀಸಲಾತಿ ವರ್ಗೀಕರಣವನ್ನು ಜಾರಿ ಮಾಡಲಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಮಾದಿಗ ದಂಡೋರದ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ ಜಂಗಮಶಿಗೆಹಳ್ಳಿ ದೇವರಾಜ್, ಸಮಾಜ ಸೇವಕ ಹಾಗೂ ಬಿಎಸ್ಎಸ್ ರಾಷ್ಟ್ರೀಯ ಅಧ್ಯಕ್ಷ ಹೂಡಿ ರಾಮಚಂದ್ರ, ಬಿಎಸ್ಎಸ್ ರಾಜ್ಯಾಧ್ಯಕ್ಷ ಡಾಕ್ಟರ್ ವಿ ಅಮರ್, ಕೈವಾರ ಕ್ಷೇತ್ರದ ವ್ಯವಸ್ಥಾಪಕ ಲಕ್ಷ್ಮೀನಾರಾಯಣ, ಆಟೋ ಕೃಷ್ಣ, ಚಲಪತಿ ಕೊದಂಡ ಸೇರಿದಂತೆ ಎಲ್ಲಾ ಮಾದಿಗ ದಂಡೋರದ ಪದಾಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಒಳ ಮೀಸಲಾತಿ ವಿಷಯದಲ್ಲಿ ಆ, ಸರ್ವೋಚ್ಚ ನ್ಯಾಯಾಲಯ ತೀರ್ಮಾನ ಕೊಟ್ಟ ತಕ್ಷಣ ಮಾರನೇ ದಿನನೇ ನಾವು ಸಚಿವರಾದಂಥ ತಿಮ್ಮಾಪುರವರು ಒಟ್ಟಿಗೆ ಹೋಗಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಶೀಘ್ರವಾಗಿ ಇದನ್ನು ಕಾರ್ಯಕ್ರಮ ಮಾಡಬೇಕು. ಯಾಕಂದರೆ ಅಮರನಾಥ್ ಪ್ರಶ್ನೆ ಎತ್ತಿದ್ದು, ಅದಕ್ಕೆ ಉತ್ತರ ಕೊಡಿರಲಿಲ್ಲ. ಹೇಳಿದ್ರು, ಮತ್ತೆ ದೇವರಾಜ್ ಕೂಡ ಅದನ್ನೇ ಹೇಳಿದ್ರು. ಎರಡನೇದಾಗಿ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಕೂಡ ಬಂದು ಇದಾಗಲೇಬೇಕೆಂದಾಗ ಮಾಡೋಣ ಅಂತ ಇಬ್ಬರು ಆಶ್ವಾಸನೆ ಕೊಟ್ಟಿದ್ದಾರೆ. ಪರಮೇಶ್ವರ್ ಅವರು, ಮಹದೇವಪ್ಪನವರು, ಪ್ರಿಯಾಂಕ್ ಖರ್ಗೆ ಅವರು, ನಾವು ಕೂಡ ಚರ್ಚೆ ಮಾಡಿದ್ದೀವಿ. ಆದಷ್ಟು ಬೇಗ ಕರ್ನಾಟಕ ರಾಜ್ಯ ಮಾಡಬೇಕು. ಯಾಕಂದರೆ ತೆಲಂಗಾಣದಲ್ಲಿ ಒಬ್ಬ ಮುಖ್ಯಮಂತ್ರಿ ವಿಧಾನಸಭೆಯಲ್ಲಿ ಘೋಷಣೆ ಮಾಡಿದ್ದಾರೆ, ಜೆ ಎನ್ ಎಚ್ ಎಸ್ ಒಂದು ವೇಳೆ ಅವಸರ ಬಿಟ್ಟರೆ ಆರ್ಡಿನೆನ್ಸ್ ಅನ್ನ ತರ್ತಾರ ಅನ್ನೋ ಮಾತನ್ನು ಹೇಳಿದ್ದು ಇಡೀ ದೇಶದಲ್ಲಿ ವೈರಲ್ ಆಗಿದೆ. ಅದರಲ್ಲಿ ದಕ್ಷಿಣ ಭಾರತದಲ್ಲಿ ಎಲ್ಲ ಕೂಡ ಬಯಲು ಮಾಡಿ. ಇತ್ತೀಚೆಗೆ ನಾನು ಗುಲ್ಬರ್ಗಾಗೆ ಹೋಗಿದ್ದಾಗ ಒಂದಿನ ಹಾಲ್ಟ್ ಮಾಡಿ ಹೈದರಾಬಾದಲ್ಲಿ ಆ ಪ್ರೇಮಚಂದ್ರ ಅವರು ನೋಡಿದ್ರು. ಅವ್ರ ಧೈರ್ಯಕ್ಕೆ ಮೆಚ್ಚುಗೆಯನ್ನು ಹೇಳಿ, ಇಡೀ ಸಮಾಜ ನಿಮ್ಮ ಜೊತೆ ರಾಜ್ಯ ಆಗಲಿ, ನೀವು ಮಾಡ್ರಿ, ನಾವೆಲ್ಲ ನಿಮ್ಮ ಜೊತೆಯಲ್ಲಿರ್ತೀವಿ ಅನ್ನೋ ಮಾತನ್ನು ಕೂಡ ಹೇಳಿದ್ರು ಬಂದೆ. ಅದೇ ರೀತಿ ಬಂದ ಮೇಲೆ ನಾನು ಮಾನ್ಯ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯನವರನ್ನು ಭೇಟಿಯಾಗಿ ಈ ಕೆಲಸ ಮಾಡಬೇಕಾಗ್ತದೆ, ಅವರು ಕಾರ್ಯೋನ್ಮುಖರಾಗಿದ್ದಾರೆ, ಅವರು ಮಾಡೋದಕ್ಕೆ ತಯಾರಿದ್ದಾರೆ, ತಾವು ಕೂಡ ಮಾಡಬೇಕು ಅಂತ ಹೇಳಿದ್ವಿ. ಅವರು ಕೂಡ ಒಪ್ಕೊಂಡಿದ್ದಾರೆ. ಇದು ಸದಾ ಇರುತ್ತೆ, ಈ ಕೆಲಸ ಆಗಲೇಬೇಕು, ಇದೊಂದೇ ಬದುಕು. ಈ ಸಮಾಜ ಸುಧಾರಣೆ ಆಗ್ಬೇಕಾದ್ರೆ ಇದೊಂದೇ ಬದುಕು, ಇದನ್ನು ಮಾಡಲೇಬೇಕು. ಸರ್ಕಾರದ ಜೊತೆಯಲ್ಲಿ ನಾವಿದ್ದೇವೆ, ನಮಗೆ ನಂಬಿಕೆ ಇದೆ, ಸರ್ಕಾರ ಇದನ್ನು ಮಾಡ್ತೀವಿ ನಾವು ಅನ್ನೋ ಮಾತನ್ನು ಕೂಡ ನಿಮ್ಗೆ ಇಲ್ಲಿ ಆಶ್ವಾಸನೆ ಕೊಡೋಕೆ ಇಷ್ಟಪಡ್ತೀನಿ.
ನಾವು ಒಂದು ಜಾತಿಗೆ ಸೀಮಿತ ಅಲ್ಲ, ಪರಿಶಿಷ್ಟ ಜಾತಿಯಲ್ಲಿ ಬರುವಂತ ಎಲ್ಲ ಜಾತಿಯವರಿಗೂ ಕೂಡ ಮೀಸಲಾತಿಯಲ್ಲಿ ಸಮಪಾಲು ಸಿಗಬೇಕು ಅಂತೇಳಿ ನಾವು ಹೋರಾಟವನ್ನ ಇದುವರೆಗೂ ಕೂಡ ಮಾಡ್ಕೊಂತ ಬಂದಿದ್ದೀವಿ. ಈ ಹೋರಾಟದಲ್ಲಿ ಅನೇಕ ನಮ್ಮ ಸ್ನೇಹಿತರು ಪ್ರಾಣಗಳನ್ನು ಕಳ್ಕೊಂಡಿದ್ದಾರೆ. ಇವತ್ತು ಕೂಡ ನಾವು ಸಮಾಜದ ಮುಖ್ಯವಾಹಿನಿಗೆ ಬರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಒಂದು ಕಡೆ ನಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸನ ಕೊಡಿಸ್ಲಿಕ್ಕೆ ಆಗ್ತಾ ಇಲ್ಲ. ಸಮಾಜದಲ್ಲಿ ನಾವು ಬದುಕಲಿಕ್ಕೆ ಇವತ್ತು ಕೂಡ ನಮಗೆ ಯಾವುದೇ ನಾಯಕರ ಒಂದು ಸಪೋರ್ಟ್, ಒಂದು ಸಹಕಾರ ಇದುವರೆಗೂ ಸಿಗ್ತಾ ಇಲ್ಲ. ಆದ್ರೂ ಕೂಡ ನಿಮ್ಮ ಹೆಸರುಗಳನ್ನು ಹೇಳ್ಕೊಂಡು ನಮ್ಮ ಸಮಾಜದಲ್ಲೂ ಕೂಡ ಉನ್ನತವಾದಂತಹ ಒಂದು ವ್ಯಕ್ತಿಗಳಿದ್ದಾರೆ. ನೀವು ಇಲ್ಲಿ ನಿಮ್ಮ ಆಶೀರ್ವಾದ ಇಲ್ಲ ಅಂದ್ರೂ ಕೂಡ ನೀವು ಇದೀರಿ ಅನ್ನೋ ಧೈರ್ಯದಿಂದ ಇವತ್ತು ನಾವು ಹೋರಾಟಗಳನ್ನ ಮುಂದುವರ್ಸ್ಕೊಂತ ಬಂದಿದ್ದೀವಿ, ಮುಂದೆನೂ ಕೂಡ ಮುಂದುವರ್ಸ್ಕೊಂತ ಹೋಗ್ತೀವಿ. ಹಾಗಾಗಿ ತಮ್ಮ ಒಂದು ಇಷ್ಟು ವರ್ಷಗಳ ರಾಜಕೀಯ ಅವಧಿಯಲ್ಲಿ ನಾವೆಲ್ಲರೂ ಕೂಡ ನಿಮ್ಮೊಟ್ಟಿಗಿದ್ದೀವಿ.
ಇನ್ನು ಈಗಲಾದ್ರೂ ಸಹ ಹೋರಾಟಗಾರರ ಮೇಲೆ ತಮ್ಮ ಕರುಣೆ ಇರಲಿ ಅಂತ ನಾನು ಮತ್ತೊಮ್ಮೆ ನಿಮ್ಮ ಎಲ್ಲರ ಹತ್ರ ವಿನಂತಿಯನ್ನು, ನಮ್ಮೆಲ್ಲ ಹೋರಾಟಗಾರರ ಪರವಾಗಿ ವಿನಂತಿಯನ್ನು ಮಾಡ್ತಾ, ನಮಗಿರೋದು ಇವತ್ತು ರಾಜ್ಯ ಸರ್ಕಾರದಲ್ಲಿ ಒಳ ಮೀಸಲಾತಿ ವರ್ಗೀಕರಣದ ಪರವಾಗಿರುವಂತಹ ಏಕೈಕ ಮಂತ್ರಿ ತಾವೇ ಅಂತ ಇವತ್ತು ನಾವು ಭಾವಿಸಿದ್ವಿ. ತಮ್ಮ ಅವಧಿಯಲ್ಲೇನೆ ಈ ಒಂದು ಒಳ ಮೀಸಲಾತಿ ವರ್ಗೀಕರಣಕ್ಕೆ ನಾಂದಿ ಆಡೋದ್ರ ಮುಖಾಂತರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಬು ಜಗಜೀವನ್ ರಾಮ್, ಹಾಗೇನೆ ಗೌರವ ಮಂದಕೃಷ್ಣ ಮಾದಿಗವರ ಜೊತೆಯಾಗಿ ತಾವು ಕೂಡ ಈ ಒಂದು ಸಮಾಜದ ಉನ್ನತ ಸ್ಥಾನದಲ್ಲಿ ಉಳ್ಕೋಬೇಕಂತ ನಾನು ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಮ್ಮ ಮಾನ್ಯ ಮಂತ್ರಿಗಳ ಹತ್ರ ಮನವಿಯನ್ನ ಮಾಡ್ತಾ ಈಗ ಸನ್ಮಾನ ಕಾರ್ಯಕ್ರಮ ನಡೆಸ್ಕೊಳ್ಬೇಕು.
ಒಂದು ಅರ್ಥಪೂರ್ಣವಾದಂತಹ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮ ಎಲ್ಲ ಜನರಿಗೆ ತಲುಪಬೇಕಾಗಿದೆ. ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಬಹಳ ಸೂಕ್ತವಾಗಿದೆ ಅನ್ನೋ ಒಂದು ಮಾತನ್ನ ಹೇಳ್ತಾ ಮತ್ತು ಅನೇಕ ವಿಚಾರಗಳು ತಮ್ಮೊಟ್ಟಿಗೆ ಮಾತಾಡೋದಿದೆ. ಕಾಲಾವಕಾಶದ ಕೊರತೆಯಿಂದ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ವಿಶೇಷವಾಗಿ ಇವತ್ತೇನು ನಮ್ಮ ಆಹಾರ ಸಚಿವರೇನು ಇಲ್ಲಿ ಬಂದಿದ್ದಾರೆ, ಅವರಿಗೆ ಒಂದು ವಿಶೇಷವಾದಂತಹ ಒಂದು ಮನವಿಯನ್ನ ಮಾಡ್ತಾ ಇದ್ದೇವೆ. ಯಾವ ಒಂದು ಈ ಒಂದು ಮಾದಿಗ ದಂಡೋರ ಸಂಘಟನೆ ಸತತ ಮೂವತ್ತು ವರ್ಷಗಳಿಂದ ಏನು ಆಂಧ್ರ ಪ್ರದೇಶದ ಮಂದಕೃಷ್ಣ ಮಾದಿಗಣ್ಣನವರ ಒಂದು ನೇತೃತ್ವದಲ್ಲಿ ಒಂದು ಹೋರಾಟವನ್ನ ಮಾಡಿ ಇವತ್ತು ಅನೇಕ ವರ್ಷಗಳ ಒಂದು ಹೋರಾಟದ ಪರವಾಗಿ ಇವತ್ತು ಸುಪ್ರೀಂ ಕೋರ್ಟ್ ಏನು ರಾಜ್ಯ ಸರ್ಕಾರಗಳಿಗೆ ಒಳ ಮೀಸಲಾತಿಯನ್ನ ಜಾರಿಗೊಳಿಸುವಂತ ಒಂದು ಹಕ್ಕನ್ನ ಏನು ಕೊಟ್ಟಿದೆ. ದಯವಿಟ್ಟು ತಾವು ಈ ಸರ್ಕಾರದ ಭಾಗವಾಗಿದ್ದೀರ, ಮುಖ್ಯಮಂತ್ರಿಗಳ ಮೇಲೆ ವಿಶೇಷವಾದಂತಹ ಒಂದು ಒತ್ತಡವನ್ನ ತಂದು ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೆ ತಾವು ಕಾರಣೀಭೂತರಾಗಬೇಕು. ನಿಮ್ಮೊಟ್ಟಿಗೆ ಇವತ್ತೇನು ಈ ಶೋಷಿತ ಸಮುದಾಯ ಖಂಡಿತವಾಗ್ಲೂ ನಿಮ್ಮೊಟ್ಟಿಗೆ ನಿಲ್ಲುತ್ತೆ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದೀವಿ. ಯಾಕಂತ ಹೇಳಿದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ಏನಾಗಿತ್ತು, ಯಾವ ಹಿಂದುಳಿದ ವರ್ಗಗಳು, ಯಾವ ಬಹುಜನರು ಈ ದೇಶದ ಆಸ್ತಿಯನ್ನ ಯಾವ ಒಂದು ಸಮ ಸಮಪಾಲಾಗಿ ಹಂಚ್ಕೋಬೇಕು ಅನ್ನೋ ಏನು ಬಾಬಾ ಸಾಹೇಬರ ಕನಸೇನಿತ್ತು, ಇವತ್ತು ಸುಪ್ರೀಂ ಕೋರ್ಟ್ ಮತ್ತೆ ಅದನ್ನ ಎತ್ತಿ ಹಿಡಿದಿದೆ. ಇವತ್ತು ಒಳ ಮೀಸಲಾತಿ ನೀವು ಯಾವ ಶೋಷಿತ ಸಮುದಾಯಗಳು ನೀವೇನಿದ್ದೀರಾ, ನೀವು ಹಂಚ್ಕೊಂಡು ತಿನ್ನುವಂತ ಅಧಿಕಾರ ನಿಮ್ಮ ರಾಜ್ಯ ಸರ್ಕಾರಗಳಿಗೆ ಬಿಟ್ಟಿದೆ. ಆ ರಾಜ್ಯ ಸರ್ಕಾರಗಳು ವರದಿಯನ್ನ ತರಿಸಿಕೊಂಡು ಒಳ ಮೀಸಲಾತಿಯನ್ನ ಮಾಡಬೇಕು ಅಂತೇಳಿ ಇವತ್ತು ಸುಪ್ರೀಂ ಕೋರ್ಟ್ ಏನು ಇವತ್ತು ಒಂದು ಮಹತ್ತರವಾದ ಒಂದು ಆದೇಶವನ್ನ ಕೊಟ್ಟಿದೆ. ದಯವಿಟ್ಟು ಇವತ್ತು ಕರ್ನಾಟಕ ಸರ್ಕಾರ ಮಾನ್ಯ ಸಿದ್ದರಾಮಯ್ಯನವರು ಏನು ಹಿಂದುಳಿದ ವರ್ಗಗಳ ನಾಯಕರಾಗಿದ್ದಾರೆ, ಅವರಿಗೆ ಬಹಳಷ್ಟು ಕಾಳಜಿ ಇದೆ ಹಿಂದುಳಿದ ವರ್ಗಗಳ ಮೇಲೆ, ದಲಿತರ ಮೇಲೆ, ಅಲ್ಪಸಂಖ್ಯಾತರ ಮೇಲೆ. ದಯವಿಟ್ಟು ತಾವು ಒತ್ತಡವನ್ನ ಹಾಕಿ, ಇಲ್ಲ ಅಂತ ಹೇಳಿದ್ರೆ ಒಂದು ವಿಶೇಷವಾದಂತಹ ಒಂದು ದೊಡ್ಡ ಕಾರ್ಯಕ್ರಮ ಒಂದು ಮಾಡಿ ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಒಳ ಮೀಸಲಾತಿ ಜಾರಿ ಆಗಲಿಕ್ಕೆ ತಾವು ಕಂಕಣಬದ್ಧರಾಗಬೇಕು ಅನ್ನೋ ಒಂದು ವಿಶೇಷವಾದಂತಹ ಒಂದು ಮನವಿಯನ್ನ ಸಚಿವರಲ್ಲಿ ಮಾಡಿ ನನ್ನ ಮಾತನ್ನು.
ಎಷ್ಟೋ ಕೋಟಿಗಳ ಜನ ಬೆಳೆಯುವಂತಹ ಶಕ್ತಿ ರಂಗರಾವ್ ಸರ್ ಅವರಿಗೆ ಸಲ್ಲುತ್ತದೆ. ಅವರು ಆ ದಿನಗಳಲ್ಲಿ ತನ್ನ ಆಸ್ತಿಯನ್ನೆಲ್ಲ ಮಾರಿ ಬಸ್ಸಲ್ಲಿ ಓಡಾಡ್ತಾ ಇದ್ರೆ ಒಬ್ಬ ವ್ಯಕ್ತಿ ಕೇಳ್ತಾನೆ, ಏನ್ ಸ್ವಾಮಿ ನೀವು ಮಂಗಳೂರು ಭಾಗದ ದೊಡ್ಡ ಮಹಾನ್ ಕೋಟ್ಯಾಧೀಶರು, ನೀವು ನೀವ್ ಯಾಕೆ ನಡ್ಕೊಂಡು ಹೋಗ್ತಾ ಇದ್ದೀರಾ ಅಂದಾಗ, ನೋಡಿ ನನ್ನ ಕೋಟ್ಯಾಧೀಶರು ಅನ್ನೋದಕ್ಕಿಂತ ನಾನು ಇವತ್ತಿನ ದಿನ ಎಷ್ಟೋ ಕೋಟ್ಯಾಂತರ ಮಕ್ಕಳ ಭವಿಷ್ಯಕ್ಕೆ ನಾನು ನಿಂತ್ಕೊಂಡಿದ್ದೀನಿ. ಅವರು ಚೆನ್ನಾಗಿ ಬಡವರಾಗಿ ಇದ್ದಾರೆ, ಅವ್ರನ್ನ ಆ ಮಕ್ಕಳು ಶಾಲೆಗಳಲ್ಲಿ ನಾನು ಏನ್ ಕಲಿಸಿರ್ತಕ್ಕಂಥ ಶಾಲಾ ಕಾಲೇಜುಗಳಲ್ಲಿ ಓದಿ ದೊಡ್ಡವರಾದ್ಮೇಲೆ ಅವರು ಅವರೇ ಓದಿ ದೊಡ್ಡವರಾಗಿ ಒಂದು ಅಧಿಕಾರಿಗಳಾಗಿ ಕಾರ್ ಎತ್ಕೊಂಡು ಬಂದಾಗ ನನ್ನನ್ನ ಬನ್ನಿ ಕುತ್ಕೊಳ್ಳಿ ಅಂದಾಗ ಆ ಕಾರಲ್ಲಿ ನಾನು ಹೋಗ್ತೀನಿ, ಅದುವರೆಗೂ ನಾನು ಬಸ್ಸಲ್ಲೇ ಓಡಾಡ್ತೀನಿ ಅಂತ ಹೇಳ್ಬಿಟ್ಟು ರಂಗವಲ್ಲರಾವ್ ಸರ್ ಅವರು ಹೇಳ್ತಾರಂತೆ. ನಿಜವಾಗ್ಲೂ ಎಷ್ಟು ಶ್ರೇಷ್ಠವಾದಂತ ಹೃದಯ ಅವ್ರದ್ದು ಅಂದ್ರೆ ಇವತ್ತಿಗೂ ಅವ್ರನ್ನ ಪೂಜೆ ಮಾಡ್ತಾ ಇದ್ದಾರೆ ಮನೆ ಮನೆಗೆ. ಆ ತರ ಒಂದು ಯಾವುದೇ ಒಂದು ಭೇದ ಭಾವ ಇರತಕ್ಕಂಥ ವ್ಯಕ್ತಿಗಳು ನಮ್ಮ ಸಮಾಜಕ್ಕೆ ಬೇಕಾಗಿದೆ ಅಲ್ವಾ? ಹಾಗಾಗಿ ಇವತ್ತೇನು ನಮ್ಮ ವೆಂಕಟೇಶ್ ಅವರು ಮತ್ತೆ ಶ್ಯಾಮರಾಜನವರಿಗೆ ಗ್ಲೋಬಲ್ ಹ್ಯೂಮನ್ ಪೀಸ್ ಯೂನಿವರ್ಸಿಟಿಗಳಿಂದ ಅವ್ರಿಗೆ ಗೌರವ ಡಾಕ್ಟರೇಟ್ ದೊರಕಿದೆ. ಅದರ ಅರ್ಥ ಏನಂದ್ರೆ, ಗೌರವ ಡಾಕ್ಟರೇಟ್ ಅಂದ್ರೆ ಡಾಕ್ಟರೇಟ್ ಅಂದ್ರೆ ಏನು, ಎಂ ಬಿ ಬಿ ಎಸ್ ಮಾಡಿದ್ರೆ ಮಾತ್ರ ಡಾಕ್ಟರೇಟ್ ಅಲ್ಲ. ಏನು ಡಾಕ್ಟರೇಟ್ ಅಂದ್ರೆ ಪಿ ಎಚ್ ಡಿ ಮಾಡಿದ್ರೆ ಡಾಕ್ಟರೇಟ್ ಆಗ್ತಾರೆ, ಎಂ ಬಿ ಬಿ ಎಸ್ ಮಾಡಿದ್ರೆ ಡಾಕ್ಟರೇಟ್ ಆಗ್ತಾರೆ. ಆದ್ರೆ ಯಾವುದೇ ಒಂದು ವಿದ್ಯಾಭ್ಯಾಸ ಇಲ್ಲದಿದ್ರು, ಯಾವುದೇ ಒಂದು ಇಂದ್ರಿಯ ಏನೋ ಬರಹ ಇಲ್ಲದೆ ಇದ್ರು, ಏನು ಈ ಸಮಾಜಕ್ಕೆ ಅಪಾರವಾದಂತಹ ಅವರ ಕೊಡುಗೆ ಇದೆ, ಅವರ ಸೇವೆ ಇದೆ, ಅದನ್ನ ಗುರುತಿಸಿ ಗ್ಲೋಬಲ್ ಹ್ಯೂಮನ್ ಪೀಸ್ ಯೂನಿವರ್ಸಿಟಿ ಮೂರು ಡಾಕ್ಟರೇಟ್ ಇರುತ್ತೆ, ಒಂದು ಪಿ ಎಚ್ ಡಿ ಇರುತ್ತೆ, ಒಂದು ಎಂ ಬಿ ಬಿ ಎಸ್ ಇರುತ್ತೆ, ಒಂದು ಗೌರವ ಡಾಕ್ಟರೇಟ್ ಇರುತ್ತೆ. ಆ ಗೌರವ ಡಾಕ್ಟರೇಟ್ ಯಾರು ಸಲ್ಲುತ್ತೆ ಅಂದ್ರೆ ಸಮಾಜಮುಖಿ ಕೆಲಸಗಳಲ್ಲಿರ್ತಕ್ಕಂಥ ಸಮಾಜ ಸೇವೆ ಕೆಲಸಗಳು ಮಾಡುವಂತ ಮಹಾನ್ ವ್ಯಕ್ತಿಗಳಿಗೆ ಆ ಗೌರವ ಡಾಕ್ಟರೇಟ್. ಈ ಮೂರು ಡಾಕ್ಟರೇಟ್ಗಳಲ್ಲಿ ಮುಖ್ಯವಾಗಿ ಯಾವುದು ಅಂತ ಹೇಳಿದ್ರೆ ಗೌರವ ಡಾಕ್ಟರ್ ಅಂತ ಅಂತಾನೆ ಹೇಳಕ್ಕೆ ಬಯಸ್ತೀನಿ ಸ್ನೇಹಿತರೆ. ದಯವಿಟ್ಟು ಅವ್ರನ್ನ ಜೋರಾದ ಚಪ್ಪಾಳೆ ಮುಖಾಂತರ ಅವ್ರನ್ನ ಗೌರವಿಸಬೇಕು. ಯಾಕಂದ್ರೆ ಅದು ಎಲ್ರಿಗೂ ಅನರ್ಥ ಅಲ್ಲ, ಅದು ಎಲ್ರಿಗೂ ಸಿಗುವಂತ ಅವಕಾಶ ಅಲ್ಲ. ಮುಂದಿನ ದಿನಗಳಲ್ಲಿ ಏನೋ ಆ ಕಾಲದಲ್ಲಿ ಯಾರೋ ಒಂದು ಚಿತ್ರಚಿತ್ರ ನಟರಾಗ್ಲಿ ಯಾರಾದ್ರೂ ದೊಡ್ಡವರು ಒಂದು ಡಾಕ್ಟರೇಟ್ ತಗೊಂಡ್ಬಿಟ್ರೆ ಅಯ್ಯೋ ಏನಪ್ಪ ಅವ್ರು ಡಾಕ್ಟರೇಟ್ ಬಂದ್ಬಿಡ್ತಂತೆ ಅಂತ. ಈಗ ಅದೇ ಒಂದು ಯಾವ್ದಾದ್ರು ಒಂದು ಸಾಮಾನ್ಯ ವ್ಯಕ್ತಿಗಳು ಒಂದು ಸೇವೆಯಲ್ಲಿ ತಗೊಂಡು ಗೌರವ ಡಾಕ್ಟರೇಟ್ ಪಡೆದ್ರೆ ಅದಕ್ಕೆ ಬೆಲೆ ಇಲ್ಲದಂಗೆ ಅವರನ್ನ ಟೀಕೆ ಮಾಡುವಂತ ಕೆಲಸ ಮಾಡ್ತಾರೆ. ಎಷ್ಟೋ ಸಾವಿರಾರು ಶಾಲಾ ಕಾಲೇಜುಗಳು ಇವತ್ತು ರಿಜಿಸ್ಟರ್ಡ್ ಇಂದ ಇಲ್ಲಿಗಲ್ ಆಗಿ ನಿಲ್ಸ್ಕೊಂಡು ಯೂನಿವರ್ಸಿಟಿಗಳಲ್ಲಿ ಪದವಿಗಳನ್ನ ಕೊಡ್ತಾ ಇದ್ದಾರೆ. ಅದನ್ನ ಪರಿಶೀಲನೆ ಮಾಡಿ ಬಂದು ಜೊತೆಗೆ ಇದು ಸುಪ್ರೀಂ ಕೋರ್ಟ್ ಏನು ಭಾರತ ಸರ್ಕಾರವನ್ನ ಆದೇಶಗಳನ್ನ ಪಡ್ಕೊಂಡು ಭಾರತ ಸರ್ಕಾರ ರಿಜಿಸ್ಟರ್ ಮಾಡಿಕೊಂಡು ಮತ್ತೆ ಮೂವತ್ತು ನಾಲ್ಕು ದೇಶದಲ್ಲಿ ಇರ್ತಕ್ಕಂಥ Global Human Peace University chairman Manuel ಅವರು ಇವರಿಗೆ ಒಂದು ಗೌರವ ಡಾಕ್ಟರೇಟ್ ಅನ್ನ ಕೊಟ್ಟಿದ್ದಾರೆ. ಈ ಒಂದು ಯೂನಿವರ್ಸಿಟಿಯಲ್ಲಿ ಎಂ ಪಿಗಳು, ಎಂ ಎಲ್ ಎಗಳು ಮತ್ತೆ ಎಲ್ಲ ಜಡ್ಜಿಗಳು, I A S ಆಫೀಸರ್ಗಳು, ಅಧಿಕಾರಿಗಳು ಎಲ್ಲರೂ ಸೇರಿ ಈ ಒಂದು ಯೂನಿವರ್ಸಿಟಿಯಲ್ಲಿ ಪದವಿಯನ್ನು ಪಡ್ಕೊಂಡಿದ್ದಾರೆ. ಇದು ನೀವು ವೆಬ್ಸೈಟ್ ಅಲ್ಲಿ ಚೆಕ್ ಮಾಡ್ಬೋದು. ಆದ್ರಿಂದ ಇವರಿಗೆ ಒಂದು ನಿಜವಾಗ್ಲೂ ನಾವು ಇವರಿಗೆ ಕೊಡಿಸೋದಕ್ಕೆ ನಾವು ನಾನು ಕರ್ನಾಟಕ ಆ, ಏನು Global Human Peace University joint director ಆಗಿದ್ದೀನಿ. ನಿಜವಾಗ್ಲೂ ನಮ್ಮ ಈ ನಮ್ಮ ಸಮುದಾಯ ಅನ್ನೋದಕ್ಕಿಂತ ಎಲ್ಲರೂ ಏನು ಸೇವೆ ಮಾಡ್ತಾ ಇದ್ದಾರೆ ನಮ್ಮ ರಾಜ್ಯದಲ್ಲಿ, ಕರ್ನಾಟಕದಲ್ಲಿ, ಅವರಿಗೆ ಒಂದು ಗೌರವವನ್ನು ಕೊಡಿಸುವಂತ ಶಕ್ತಿ ನನಗೆ ಕೊಟ್ಟು ಈ ವಯಸ್ಸು ಕೊಟ್ಟಿದ್ದಾರೆ ಅಂದ್ರೆ ನಾನು ಅದೃಷ್ಟ ಮಾಡಿರ್ತೀನಿ. ಜೊತೆಗೆ ಇಂಥ ಒಂದು ಮಹನೀಯರನ್ನ ಗುರುತಿಸುವುದು ನಮ್ಮೆಲ್ಲರೂ ಪುಣ್ಯ, ಕರ್ತವ್ಯ ಕೂಡ. ಯಾಕಂದ್ರೆ ಇವತ್ತು ಜವಾಬ್ದಾರಿ ತಗೊಂಡು ಸುಮ್ಮನೆ ಮನೇಲಿ ಇಟ್ಕೊಂಡು, ಜೋಬಲ್ಲಿ ಇಟ್ಕೊಂಡು, ಪಾಕೆಟ್ ಇಟ್ಕೊಂಡ್ರೆ ಸ್ವಲ್ಪ ಪ್ರಯೋಜನ ಇಲ್ಲ. ಇಂಥ ವ್ಯಕ್ತಿಗಳನ್ನ ಗುರುತಿಸಿ ಸಮಾಜಕ್ಕೆ ಬೆಳಕಾಗಿ ತೋರಿಸಬೇಕು. ಎಲೆ ಮೇಲೆ ಕಾಯಿ ಇರ್ತಕ್ಕಂಥದ್ದು ನಮ್ಮ ಸೇವಕರನ್ನ ಬೆಳಕು ತರುವಂತ ಕೆಲಸ ಮಾಡಬೇಕಾಗಿದೆ.